ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿ ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡರ ಜಯಂತೋತ್ಸವ. ಇಡೀ ಜಗತ್ತಿಗೆ ಮಾದರಿ ಆಡಳಿತವನ್ನು ನೀಡಿದಂತ ಕೀರ್ತಿ ನಾಡಪ್ರಭು ಕೆಂಪೇಗೌಡರಿಗೆ ಸಲ್ಲುತ್ತದೆ ಎಂಬುದಾಗಿ ಹೆನ್ನಾಗರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಆರ್.ಕೆ.ಕೇಶವರೆಡ್ಡಿ ತಿಳಿಸಿದರು. ಅವರು ಕಾಚನಾಯಕನಹಳ್ಳಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಸಂಘ ಕಾಚನಾಯಕನಹಳ್ಳಿ ವತಿಯಿಂದ ಹಮ್ಮಿಕೊಂಡಿದ್ದ ಕೆಂಪೇಗೌಡ ಜಯಂತಿ ಆಚರಣೆ ಮತ್ತು ಅನ್ನ ಸಂತಪರ್ಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಏನು ನಮ್ಮ ಬೆಂಗಳೂರನ್ನ ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಕಾಚನಾಯಕನಹಳ್ಳಿ ಹೆನ್ನಾಗರ ಗ್ರಾಮ ಪಂಚಾಯತಿ ಕಾಚನಾಯಕನಹಳ್ಳಿಯಲ್ಲಿ ಎಲ್ಲ ಕುಲ ಬಾಂಧವರು ಹಾಗೂ ಎಲ್ಲ ಜನಾಂಗದವರು ಸೇರಿ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ನಮಗೆ ಬೆಂಗಳೂರನ್ನ ಕಟ್ಕೊಟ್ಟಿದ್ದಾರೆ. ಆ ಬೆಂಗಳೂರನ್ನ ಮುನ್ನಡೆಸ್ಕೊಂಡು ಜವಾಬ್ದಾರಿ ನಮ್ಮೆಲ್ಲ ಮೇಲೇನೂ ಇದೆ.
ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ. ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯ.
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಈ ಕೆಂಪೇಗೌಡರವರ ದೂರದೃಷ್ಟಿ ಮತ್ತು ವಿಶಾಲತೆಯನ್ನ ಬಗ್ಗೆ, ವೈಜ್ಞಾನಿಕವಾದ ಕೆರೆಕಟ್ಟೆಗಳು ಉಳಿಸೋ ಬಗ್ಗೆ ಅವರು ಭಾಳ ಶ್ರಮವಹಿಸಿದ್ರು. ಅದು ಮಾದರಿಯಾಗುತ್ತದೆ.
ಇಡೀ ರಾಜ್ಯದಲ್ಲೇ ನಮ್ಮ ಬೆಂಗಳೂರಲ್ಲಿ ಅವರು ಕಟ್ಟಿದಂಥ ಕೆರೆಗಳಾಗಿರ್ಬೋದು, ಅವ್ರು ಕಟ್ಟಿದಂಥ ಗೋಪುರಗಳಾಗಿರ್ಬೋದು, ಅವರು ಹಾಕ್ಕೊಟ್ಟಂಥ ದಾರಿ ಆಗಿರ್ಬೋದು, ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಕೆರೆಗಳನ್ನ ಉಳಿಸ್ಕೊಂಡು ಆ ಕೆರೆಗಳನ್ನ ಸಂರಕ್ಷಣೆ ಮಾಡುವ ಜವಾಬ್ದಾರಿ ಎಲ್ಲರ ಮೇಲೆ ಇದೆ. ಅವ್ರೇನು ಕಟ್ಕೊಟ್ಟಂಥ ಕೆರೆ ಕುಂಟೆಗಳನ್ನ ಇವತ್ತು ಮುಚ್ಕೊಂಡು ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳಾಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲರೂ ಕೂಡ ಗಮನ ಹರಿಸ್ಬೇಕು. ಏನು ನಾನು ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಏನು ಇವತ್ತು ಕೆರೆ ಕುಂಟೆಗಳು ಇಲ್ದಿರ ಕುಡಿಯೋ ನೀರಿನ ಅಭಾವ ಆಗಿದೆ, ಆಮೇಲೆ ನೀರು ಕೂಡ ಪೊಲ್ಯೂಷನ್ ಆಗಿದೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಅವ್ರನ್ನ ಆ ಕೆರೆ ಕುಂಟೆಗಳನ್ನ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು ಅಂತ ಸರ್ಕಾರಕ್ಕೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ.
ದೇಶವನ್ನು, ಈ ನಾಡನ್ನು ಕಟ್ಟಿದಂಥ ಮಹಾಪ್ರಭು ಕೆಂಪೇಗೌಡರನ್ನ ನಾವು ನಿಜವಾಗ್ಲೂ ತಿಳ್ಕೊಬೇಕು. ಯಾಕಂದರೆ ಈ ಕಾಚನಾಯಕನಹಳ್ಳಿಯಲ್ಲಿ ನಾವೆಲ್ಲರೂ ಸೇರಿ ಅವ್ರ ಹೆಸರಿನಲ್ಲಿ ಈ ಈ ಅಭಿವೃದ್ಧಿ ನಮ್ಮ ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ.
ಆರು ಶತಮಾನದ ಹಿಂದೆ ಆಳಿದಂತ ಆಳರಸ, ಯಲಹಂಕ ಪ್ರಭುವಾದ ಪುರುಷೋತ್ತಮ.
ಕೆಂಪೇಗೌಡರು
ವಿಜಯನಗರದಂತೆ ಒಂದು ಪ್ರತಿರೂಪ ಕಟ್ಟಿದ ಚತುರ ಮಾಗಡಿಯ ನಾಡ ಪ್ರಭು ಲೋಕೋತ್ತಮ.
ಈ ದಿನ ಕೆಂಪೇಗೌಡರ ಐನೂರ ಹದಿನಾಲ್ಕನೇ ಜಯಂತಿಯ ಹುಟ್ಟುಹಬ್ಬ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ಕೆಲ ಇಲ್ಲಿನ ಸ್ಥಳೀಯರು ಮತ್ತು ಗಣ್ಯರು ಹಾಗೂ ಒಕ್ಕಲಿಗ ಕುಲ ಬಾಂಧವರು ಮತ್ತು ಇನ್ನಿತರ ಸಮುದಾಯ ಕುಲ ಬಾಂಧವರಿಗೂ ಈ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಕತ್ತಿ ವರಸೆ, ಕುದುರೆ ಸವಾರಿ, ರಾಜನೀತಿ, ಆರ್ಥಿಕತೆ ಬಗ್ಗೆ ಎಲ್ಲದ್ರ ಬಗ್ಗೆ ತಿಳಿದು ಇವರು ಪರಿಣಿತ ಹೊಂದಿದ್ರು. ಸುಮಾರು ಇವರು ಒಂದು ಹಂಪೆ ಉತ್ಸವದಲ್ಲಿ ಕೃಷ್ಣರಾಜ.
ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಮುಖಂಡರನ್ನು ಸನ್ಮಾನಿಸಲಾಯಿತು. ಅನ್ನದಾನ ಹಮ್ಮಿಕೊಳ್ಳಾಗಿತ್ತು. ಸಂಘದ ಅಧ್ಯಕ್ಷರಾದ ಎನ್ ರಾಜಣ್ಣ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಆಧುನಿಕ ಬೆಂಗಳೂರು ನಿರ್ಮಾಣದ ಶಿಲ್ಪಿಗಳಾಗಿದ್ದು, ಇವರು ವೈಜ್ಞಾನಿಕವಾಗಿ ಹಾಗೂ ಪರಿಸರದ ಸಂರಕ್ಷಣೆಗಾಗಿ ಬೆಂಗಳೂರು ಸುತ್ತಮುತ್ತ ಸಾವಿರಾರು ಕೆರೆಕಟ್ಟೆಗಳನ್ನು ನಿರ್ಮಿಸಿ ಮಹಾ ಪುಣ್ಯಾತ್ಮ ಪ್ರಭುಗಳಾಗಿದ್ದಾರೆ. ಇಂತಹ ಮಹಾತ್ಮರನ್ನು ಸ್ಮರಿಸಿಕೊಳ್ಳುವುದೇ ನಮ್ಮೆಲ್ಲ ಸೌಭಾಗ್ಯವಾಗಿದೆ ಎಂದರು.
ಸಮುದಾಯಕ್ಕೆ ಅಥವಾ ಒಂದು ಜಾತಿಗೆ ಸೀಮಿತವಾದವರಲ್ಲ. ಅವರು ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದಂಥ ಶ್ರಮಿಜೀವಿಗಳು, ಕಷ್ಟಜೀವಿಗಳು. ನಾವು ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಒಂದು ಜಾತಿ ಆಗಿರ್ಬೋದು, ಒಂದು ಸಮುದಾಯ ಆಗಿರ್ಬೋದು, ಒಂದು ಒಗ್ಗಟ್ಟಿನಿಂದ, ಒಂದು ಸಹಕಾರದಿಂದ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಸಮಾಜದ ಅಭಿವೃದ್ಧಿಗೋಸ್ಕರ, ಸಮಾಜದ ಅಭಿವೃದ್ಧಿಯ ದೂರದೃಷ್ಟಿಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದೇ ಈ ಜಯಂತಿಯ ಉದ್ದೇಶವಾಗಿ.
ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ. ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯಿ ಇವನು, ಸರ್ವಧರ್ಮ ಸಮನ್ವಯಿ ಇವನು, ಪುರುಷ ಸಿಂಹ ಪರಾಕ್ರಮಿ ಇವನು, ಕರುನಾಡ ಮಣ್ಣ ಕಲಿ ಕಣ್ಮಣಿ ಮನೆ ಮಗನು. ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ. ಪ್ರತಿಪದದ ಚಾಣಕ್ಯ ಕೆಂಪೇಗೌಡ ಭೂಪಾಲ, ವಿಶ್ವದಲ್ಲೇ ಮಾನ್ಯತೆಯ ತಂದು ಕೊಟ್ಟ ಮಾಣಿಕ್ಯ. ಭೂತಾಯಿಯ ಒಕ್ಕಲಿನವರು, ಕಡುಕೆಚ್ಚೆದೆಯ ಕಲಿಗಳು ಇವರು. ಅನ್ನ ಕೊಟ್ಟ ಚಿನ್ನ ಕೊಟ್ಟ ನೀರು ಕೊಟ್ಟ ನಾಡು ಕೊಟ್ಟ ಧಣಿಗಳು. ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡ.
ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಮುಖಂಡರನ್ನು ಸನ್ಮಾನಿಸಲಾಯಿತು, ಅನ್ನದಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಘದ ಗೌರವ ಅಧ್ಯಕ್ಷರಾದ ನಂಜಪ್ಪ, ವೀರ ಕೆಂಪೇಗೌಡರ ಸಂಘ ಹೆಬ್ಬಗೋಡಿ ಅಧ್ಯಕ್ಷರಾದ ದೊರೆಸ್ವಾಮಿಗೌಡ, ಉಪಾಧ್ಯಕ್ಷ ಮುನಿರಾಜ್, ಪ್ರಧಾನ ಕಾರ್ಯದರ್ಶಿ ವಿನಯ್ ಗೌಡ, ಖಜಾಂಚಿ ರಾಜಣ್ಣ ಎನ್ ಪಿ, ಸಂಘಟನಾ ಕಾರ್ಯದರ್ಶಿ ರಂಗಸ್ವಾಮಿ, ಕಾರ್ಯದರ್ಶಿ ರವೀಂದ್ರ, ಮಹಿಳಾ ಕಾರ್ಯದರ್ಶಿ ಲತಾಕುಮಾರ್, ನಿರ್ದೇಶಕರಾದ ವಿಜಯಮ್ಮ, ಯಶೋಧಮ್ಮ, ಮುಖ್ಯ ಅತಿಥಿಗಳಾಗಿ ನಂದಾಕುಮಾರ್, ಬಾಬು, ರಾಮಸ್ವಾಮಿ ರೆಡ್ಡಿ, ಯಲ್ಲಾರೆಡ್ಡಿ, ಮುನಿರೆಡ್ಡಿ, ವಿಜಯ್ ಕುಮಾರ್, ವಿನಯ್ ರೆಡ್ಡಿ, ಇನ್ನೂ ಮುಂತಾದವರು ಸೇರಿದಂತೆ ಸಂಘದ ಪದಾಧಿಕಾರಿಗಳಾದ ಶಂಕರ್, ನರೇಂದ್ರ ಕುಮಾರ್, ಸೋಮಶೇಖರ್, ನಟರಾಜ್, ಉಮೇಶ್, ನಾಗೇಶ್, ಮಂಜು, ಮಹೇಶ್, ಶಿವಕುಮಾರ್, ವೇಣು, ಕಿಶನ್, ಯೋಗೇಶ, ಕುಮಾರ್, ಮಂಜುನಾಥ್, ಶ್ರೀಕಾಂತ್, ಇನ್ನೂ ಮುಂತಾದವರು ಹಾಜರಿದ್ದರು.
ರಸ ಯಲಹಂಕ ಪ್ರಭುವಾದ ಪುರುಷೋತ್ತಮ. ವಿಜಯನಗರದಂತೆ ಒಂದು ಪ್ರತಿರೂಪ ಕಟ್ಟಿದ ಚತುರ ಮಾಗಡಿಯ ನಾಡ ಪ್ರಭು ಲೋಕೋತ್ತಮ.
ಈ.
ಭುವನೇಶ್ವರಿ ಮುದ್ದು ಕಂದ ನಮ್ಮ ಕೆಂಪೇಗೌಡರೇ, ನಾರಸಿಂಹ ಗರ್ಜನೆಗೆ ಗತ್ತು ತಂದ ನೂತರೇ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವಾಗಿ ನಿಂತ ಗೌಡರೇ. ಕರುನಾಡಿನ ಗಂಡುಗಲಿಯು ನಮ್ಮ ಕೆಂಪೇಗೌಡರೇ, ನಗರ ಶಿಲ್ಪಿ ನೈಪುಣ್ಯಕ್ಕೆ ಕಂಗೊಳಿಸಿದೆ ಈದರೆ, ಹೆಜ್ಜೆದೆಯ ಕನ್ನಡಿಗನು ನಮ್ಮ ಹೆಮ್ಮೆ ನಮ್ಮ ಗೌಡರೇ, ಕೆಂಪೇಗೌಡರೇ. ಕನ್ನಡಿಗರ ಹೃದಯದೊಳಗೆ ಮೆರೆಯುತ್ತಿರುವ ದೇವರು ಕೆಂಪೇಗೌಡರು.